ಚಿಕ್ಕೋಡಿಯ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗವಾನ್ ಅವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಚಿಕ್ಕೋಡಿ ನಗರದ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗುಲಾಬ್ ಹುಸೇನ್ ಬಾಗವಾನ್ ಅವರಿಗೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಪ್ರತಿನಿಧಿಗಳು ಹಾಗೂ ಕಾರ್ಯಕರ್ತರು, ನಾಗರಿಕರು, ಗುಲಾಬ್ ಹುಸೇನ್ ಬಾಗವಾನ್ ಅವರ ಅಭಿಮಾನಿಗಳು ಶುಭಾಶಯಗಳನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ಶೋಭಾನ್ ಬಾಗವಾನ್, ಅಶೀಫ್ ಶಿರ್ಗಾಂವ್ಕರ್, ಬಾಬು ಬಾಗವಾನ್, ಮಜಹರ್ ಅರ್ಕಾಟೆ, ಅಲ್ಲೋ ಭಗವಾನ್, ರಾಜು ಅರ್ಕಾಟೆ, ಶರ್ಪೋ ಜನಾಬ್, ಇಮ್ರಾನ್ ಬಾಗವಾನ್, ಸಾಕಿಬ್ ಮಕಾಂದಾರ್, ಅಯಾಜ್ ಶೇಖ್, ಅಸ್ಲಂ ಮುಲ್ಲಾ, ಬಾಬು ಲಾತೂರ್, ಜಾಫರ್ ರೆಹಮತುಲ್ಲಾ ಮಸ್ಜಿದ್, ಝಾರಿ ಗಲ್ಲಿ 10ನೇ ವಾರ್ಡ್ ನಂಬರ್ 10ನೆಯ ಕಾರ್ಯಕರ್ತರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ವಕೀಲ್ರ.